ಒಂದು ಮಹಿಳೆಗೆ ತೃಪ್ತಿ ಸಿಗ್ಬೇಕಂದ್ರೆ ಒಂದು ಐದಿಂದ ಏಳು ನಿಮಿಷ ಗಂಡ ಹೆಂಡತಿ ಸೇರ್ಬೇಕು. ಫಿಮೇಲ್ ಆಕ್ಟಿವೇಟ್ ಆಗಬೇಕಂದ್ರೆ ಐದು ನಿಮಿಷ ಬೇಕು. ಮೇಲ್ ಕಾಮಿಚ್ಛೆ ಹೇಗೆ ಅಂದ್ರೆ ಒಂದು ಬೆಂಕಿ ತರ ಇರುತ್ತೆ, ತುಂಬಾ ಬೇಗ ಎದ್ಬಿಡುತ್ತೆ ಮತ್ತೆ ಇಮಿಡಿಯೇಟ್ಲಿ ಅಷ್ಟೇ ಬೇಗ ಡೌನ್ ಆಗ್ಬಿಡುತ್ತೆ ಬೆಂಕಿ. ಬಟ್ ಮಹಿಳೆಯರ ಕಾಮಿಚ್ಛೆ ಆ ಥರ ಇರಲ್ಲ, ಅದು ನೀರ್ ತರ ಇರುತ್ತೆ. ಒಂದು ನದಿ ಹೇಗೆ ಸ್ಲೋಲಿ ಹರುತ್ತೆ ನೋಡಿ, ಆ ಥರ ನೀವು ಸ್ಲೋಲಿ ಪಿಕಪ್ ಆಗ್ತಾರೆ. ಇವಾಗ ನಿಮ್ಮ ಮೂಡ್ ಆಗಿದೆ ಅಂತ ಇಮಿಡಿಯೇಟ್ಲಿ ಹೋಗ್ಬಿಟ್ಟು ಇಂಟರ್ ಕೋರ್ಸ್ ಮಾಡಿದ್ರೆ ಅವ್ರಿಗೆ ಏನು ಗೊತ್ತೇ ಆಗಲ್ಲ. ನಾನು ಒಂದು ಹೋಮ್ ರೆಮಿಡಿ ಹೇಳ್ತೀನಿ. ಇವಾಗ ಚಳಿಗಾಲ ಇದೆಯಲ್ಲ, ಯಾರೋ ಮಾಡ್ಬೋದು, ಆರಾಮಾಗಿ ಯೂಸ್ ಮಾಡ್ಬೋದು.
ಆರಂಭ ಪ್ರೇಮದಾರಂಭ.
ಇವಾಗ ಮನೆಯಲ್ಲಿ ನಿಮ್ಮ ಕಿಚನಲ್ಲಿ SEX POWER ಜಾಸ್ತಿ ಮಾಡೋಕೆ ಏನೇನಿದೆ ನಾನು ಹೇಳ್ತೀನಿ.
ಹೇಳಿ ಸರ್.
ಬೆಳ್ಳುಳ್ಳಿ ಅಟ್ಲೀಸ್ಟ್ ಏನು ಮಾಡಿ, ಒಂದು ವಾರಕ್ಕೆ ಒಂದಿನ ಅಥವಾ ಎರಡು ದಿನ, ಅಂದ್ರೆ ನಾಲ್ಕು ದಿನ ಗ್ಯಾಪ್ ಆದಮೇಲೆ ಒಂದು ಬೆಳ್ಳುಳ್ಳಿ ಹಾಗೆ ಟಿಫಿನ್ ಮಾಡುವಾಗ ಅಥವಾ ಊಟ ಮಾಡುವಾಗ ಹಾಗೆ ರಾ ತಿನ್ನಿ ಹಾಗೆ.
ಹ್ಞೂ
ಜೊತೆಗೆ ಶುಂಠಿ, ಶುಂಠಿ ಯಾವಾಗ ನೀವು ಟೀ ಕುಡಿಯುವಾಗ ಸ್ವಲ್ಪ ಟೀನಲ್ಲಿ ಹಾಕಿ ತೊಗೊಳ್ಳಿ, ಜಿಂಜರ್ ಟೀ.
ಹ್ಞೂ ಹಾಂ, ಜಿಂಜರ್ ಟೀ
ಇಲ್ಲಾಂದರೆ ನೀವು ಊಟ ಮಾಡ್ತಾ ಇದ್ದೀರಾ, ಸ್ವಲ್ಪ ಜೊತೆಗೆ ನೀವು ಹೇಗೆ ಸಲಾದ್ ತಿಂತೀರಲ್ಲ ಆ ಥರ ಸ್ವಲ್ಪ ಲೈಟಾಗಿ ತಿನ್ನಿ.
ತಿಂದ್ಬಿಡಿ.
ಅದನ್ನು ಒಂದು ಒಳ್ಳೆ ಅಫ್ರೋಡಿಯಸಿಕ್ ಶುಂಠಿನೂ. ಈರುಳ್ಳಿ, ಹಳ್ಳಿ ಊರಿನಲ್ಲಿ ನಾವು ಯಾವಾಗ ಸಣ್ಣ ಮಕ್ಕಳಿದ್ದೀವಿ, ತೋಟಕ್ಕೆ ಹೋಗಿ ಇರ್ತೀವಿ, ಎಲ್ಲ ಒಂದೇ ಜಾಗನಲ್ಲಿ ಹಿಂಗೆ ಭೂಮಿ ಮೇಲೆ ಕೂತ್ಕೊಂಡು ಊಟ ಮಾಡ್ತಿರ್ತಾರೆ.
ಹೌದೌದು, ಹೊಲದಲ್ಲಿ.
ಸೊ ಅವಾಗ ನಮ್ಮಲ್ಲಿ ಕೆಲಸ ಮಾಡೋರು ನಾಲ್ಕು ಜನ ಇದು ಇದ್ದರು, ಆಳು ಮನುಷ್ಯ ಅವರು. ಸೊ ಅವರು ಹಿಂಗೆ ಓಪನ್ ಮಾಡಿದ್ದಾಗ ಈರುಳ್ಳಿ ಬಂತು ಒಳಗಡೆ, ಎಲ್ಲ ನಗಕ್ಕೆ ಸ್ಟಾರ್ಟ್ ಮಾಡಿದ್ರು. ಮೇ ಬಿ ಆ ಟೈಮಿಗೆ ನನ್ನ ಏಜ್ ಅದಕ್ಕೆ ಮ್ಯಾಚಪ್ ಆಗ್ತಿರ್ಲಿಲ್ಲ, ಯಾಕೆ ನಗ್ತಾ ಇದ್ದಾರಪ್ಪ ಇವರೆಲ್ಲ ಅಂತ. ಆಮೇಲೆ ಗೊತ್ತಾಯ್ತು ಅದು ಈರುಳ್ಳಿ ಕೊಟ್ಟಿದ್ದಾರೆ ಅವ್ರ ವೈಫ್ ಅಂದರೆ ಇಂಡೈರೆಕ್ಟ್ಲಿ ಸೀಸ್ ಹಿಂಟಿಂಗ್ ಏನಂದರೆ ಇವತ್ತು ರಾತ್ರಿ ಬಾ ಅಂತ.
ಓ, ಇಂಡಿಕೇಶನ್ ಅದು, ಇನ್ವಿಟೇಷನು.
ಆ ಇಂಡಿಕೇಶನ್, ಇನ್ವಿಟೇಷನ್, ಇವತ್ತು ಬನ್ನಿ ರಾತ್ರಿ ಅಂತ. ಅಂದರೆ ಆ ಕಾಲದಲ್ಲಿ ಏನಿದೆ, ರೈತರು ಇವ್ರು ಆಳು ಮನುಷ್ಯ ಇರ್ತಾರಲ್ಲ, ಒಂದಿನ ಬಿಟ್ಟು ಒಂದಿನ ತೋಟನಲ್ಲಿನೇ ಮಲಗ್ತಿರೋರು.
ಹಾಂ ಹಾಂ, ಕಾ ಕಾಯ್ಬೇಕಲ್ಲ, ಕಾಯ್ಬೇಕು,
ಯಾಕಂದ್ರೆ ಆಕಳು, ಹಸುಗಳು, ಕಾರ್ಗಳು ಅದಕ್ಕೆ. ಸೊ ಇವತ್ತು ಮನೆಯಿಂದ ಈರುಳ್ಳಿ ಬಂದಿದ್ದಾರೆ ಅಂದರೆ ಇವನಿಗೆ ಲೀವ್ ಬೇಕು ಇವತ್ತು, ಇವತ್ತು ನೈಟ್ ಡ್ಯೂಟಿ ಇಲ್ಲ ಒಂದು, ಮನೆ ಕಳಿಸ್ಬೇಕು ಅವನಿಗೆ.
ಮನೆ ಕಳಿಸಿ ಅವನ್ನ. ಓ, ಈಗ ತೊಗರಿ ಹೊಲ ಕಾಯಕ್ಕೆ ಹೋಗೋರು, ಸಜ್ಜಿ ಸಜ್ಜಿ ಹೊಲ ಕಾಯಕ್ಕೆ ಹೋಗೋರು.
ಹೌದು, ಸಜ್ಜಿ ಹೋಳಿ ಕಾಯ ಹೋಗೋದು.
ಹಾಂ
ಅವ ಆ್ಯಕ್ಚುಲಿ ಅವಾಗ ಸ್ವಲ್ಪ ಇವು ಎಮ್ಮೆ ಹಸುಗಳು ಕಳ್ತನ ಜಾಸ್ತಿ ಆಗ್ತಿತ್ತು.
ಹಾಂ ಹಾಂ
ಅದನ್ನು ಕಾಪಾಡಬೇಕಂತ ಯಾರೋ ಒಬ್ಬರು ಇರ್ಬೇಕಲ್ಲಿ ರೈತರ ಕಡೆಯಿಂದ.
ಹಾಂ. ಸೊ ಹೆಂಡತಿ ಬುತ್ತಿನಲ್ಲಿ ರೊಟ್ಟಿ ಜೊತೆಗೆ ಈರುಳ್ಳಿ ತಂದ್ರ ಅವ್ರು ದಯವಿಟ್ಟು ನೈಟ್ ಡ್ಯೂಟಿ ಹಾಕ್ಬಿಡಿ ಅವ್ರನ್ನ.
ಎಸ್, <laughs>
ಸೊ ಅಷ್ಟು ನ್ಯಾಚುರಲ್ ಆಗಿತ್ತು ನಮ್ಮ ಲೈಫು.
ಅಷ್ಟು ನ್ಯಾಚುರಲ್. ನಮ್ಮ ತಾತನೇ ಡೈಲಿ ಅವರು ಸ್ಕೂಲ್ ಮೇಷ್ಟ್ರವರು, ಎಚ್ ಎಮ್ ಇದ್ರು.
ಓ
ತೋಟದಿಂದ ಬರುವಾಗ ಡೈಲಿ ಏನಿದೆ ನಾಲ್ಕು ನಾಲ್ಕು ನುಗ್ಗೆಕಾಯಿ ತೊಗೊಂಡು ಬರೋರು. ಡೈಲಿ ನುಗ್ಗೆಕಾಯಿ ತಿನ್ಬೇಕು ಅವರಿಗೆ.
ಹಾಂ,
ನನಗೇನು ಅನ್ಸ್ತು, ಯಾಕೆ ನುಗ್ಗೆಕಾಯಿ ತಿಂತಾರಪ್ಪ ಇವ್ರು ಇಷ್ಟ ಅಂತ. ಆಮೇಲೆ ಈಗ ಡಾಕ್ಟರ್ ಆದ್ಮೇಲೆ ಗೊತ್ತಾಯ್ತು ನುಗ್ಗೆಕಾಯಿ ತಿನ್ನೋದು ಸೀಕ್ರೆಟ್ ಇದು ಇದೆ ಅಂತ.
ಎಷ್ಟು ವರ್ಷ ಬದುಕಿದ್ರಿ ನಿಮ್ಮ ತಾತ?
ಅವರು ಸರ್ ಆಲ್ಮೋಸ್ಟು ಏಯ್ಟಿ ಸಿಕ್ಸ್, ಎಂಬತ್ತಾರು ವರ್ಷ.
ಹಾಂ, ಈಗ ಮನುಷ್ಯನ ಆಯಸ್ಸು ಕಮ್ಮಿ ಆಗೋಯ್ತು ಈಗ.
ಹೌದೌದು, ಆಯುಸ್ ತುಂಬ ಕಡಿಮೆ ಆಗಿದೆ. ಪೋಸ್ಟ್ ಕೋವಿಡ್ ತುಂಬ ಕಡಿಮೆ ಆಗಿದೆ. ಯಂಗ್ ಏಜ್ನಲ್ಲಿ ತುಂಬ ಜನ ಸಾಯ್ತಾ ಇದ್ದಾರೆ. ಇವಾಗ ಅದು ಕಾಯಿಲೆದಿಂದ ಇರ್ಬೋದು, ವ್ಯಾಕ್ಸಿನ್ದು ಒಂದು ಸೈಡ್ ಎಫೆಕ್ಟ್ ಇರ್ಬೋದು. ಯಾಕಂದರೆ ವ್ಯಾಕ್ಸಿನ್ ಸೈಡ್ ಎಫೆಕ್ಟ್ ಎಷ್ಟೋ ಆಗ್ತಾ ಇದೆ, ಬಟ್ ಯಾರೂ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಯಾಕಂದರೆ ಅವ್ರದ್ದವ್ರದ್ದು ಕಂಪನಿಗಳದ್ದು ಅದರ ಮೇಲೆ ಪ್ರೆಷರ್ಸ್ ಇರುತ್ತೆ, ಯಾರೋ ಬೈಕ್ ತೆಗಿಬಾರ್ದು ಅಂತ. ಬಟ್ ಒಂದು ಸ್ಟಡಿ ಏನು ಹೇಳ್ತಾ ಅಂದರೆ, ವ್ಯಾಕ್ಸಿನ್ ಏನು ಇತ್ತಲ್ಲ ಅದರದ್ದು ಪ್ರೋಟೀನ್ ಸ್ಪೈಕ್ಸ್ ಏನಿದೆಯಲ್ಲ, ಪುರುಷರದ್ದು ಟೆಸ್ಟಿಸು ಮತ್ತು ಮಹಿಳೆಯರದ್ದು ಓವರಿ ಇದನ್ನು ಡ್ಯಾಮೇಜ್ ಮಾಡ್ತಿದೆ.
ಬರುವ ಬರುವ ಒಂದು ಹದಿನೈದು ಇಪ್ಪತ್ತು ವರ್ಷನಲ್ಲಿ number of infertility cases across globe ಜಾಸ್ತಿ ಆಗುತ್ತೆ. ಆವಾಗ ಮತ್ತು ಈ I V F ಸೆಂಟರ್ಗಳಿಗೆ ಬಿಸ್ನೆಸ್ ಜಾಸ್ತಿ.
ಹಬ್ಬ ಹಾಗೆ.
ಹ್ಞೂ ಇವಾಗ ನೋಡಿ ಹೆಂಗೆ ಹೆಂಗೆ ನಮ್ಮ ಫ್ಯಾಮಿಲಿನಲ್ಲೇ ನಮ್ಮ ಮೇಡಮ್ ತಮ್ಮ ಡೆತ್ ಆಯಿತು ಹಾರ್ಟ್ ಅಟ್ಯಾಕ್ದಿಂದ. ಅವ್ರು ಜಸ್ಟ್ ನಮ್ಮ ವೈಫ್ ತಮ್ಮ, ನಮ್ಮ ಬಾಮೈದ ಹಾರ್ಟ್ ಅಟ್ಯಾಕ್ದಿಂದ, ಇಪ್ಪತ್ತಾರು ವರ್ಷ ಅವನಿಗೆ.
ನಿಮ್ಮ ವೈಫ್ ತಮ್ಮ, ನಿಮ್ಮ ಬಾಮೈದ,
ಆ್ಯಕ್ಚುಲಿ ಅವನು M B B S doctor.
But why
Just ಅದೇ ವ್ಯಾಕ್ಸಿನೇಷನ್ ತೊಗೊಂಡಿದ್ದು ಒಂದು ವಾರ ಆದಮೇಲೆ ಅವ್ನು ಪಿ ಜಿ ಎಕ್ಸಾಮ್ಗೆ ಪುಣೆನಲ್ಲಿ ಇತ್ತು. ರಾತ್ರಿ ಟ್ರಾವೆಲ್ ಮಾಡ್ತಾನೆ, ಎಕ್ಸಾಮ್ ಬರೀತಾನೆ. ವೆರಿ ಸೇಮ್ ಟೈಮ್ ಎಕ್ಸಾಮ್ ಬರ್ಬಿಟ್ಟು ಊರು ವಾಪಸ್ ಬರುವಾಗ ರಾತ್ರಿ ಮಲಗಿದ್ದಾನೆ ಟ್ರಾವೆಲ್ಸ್ನಲ್ಲಿ, ಬೆಳಗ್ಗೆ ಎದ್ದೇಳಲಿಲ್ಲ.
while travel?
While during travel very healthy person, ಯಾವುದೇ ರೀತಿ ಈ ಥರ ಇಲ್ಲಪ್ಪ ಓವರ್ ವೇಜ್ ಇದೆ, ಸ್ಮೋಕರ್ ಇರ್ಬೋದು, ಆಲ್ಕೋಹಾಲಿಕ್ ಇರ್ಬೋದು, ಆ ಥರ ಏನಿಲ್ಲ, ಹೆಲ್ದಿ ಪರ್ಸನ್ನೇ.
ಹಾಂ,
ಕಾರ್ಡಿಯಾಕ್ ಅರೆಸ್ಟ್.
ಬರೀ ಇಪ್ಪತ್ತಾರು ವರ್ಷ, ಅನ್ ಯಂಗ್ಸ್ಟರ್.
ಹ್ಞೂ ಮೂರನೇ ಡೋಸ್ ತೊಗೊಂಡ್ಬಿಟ್ಟು ಎಂಟು ದಿವಸ ಆಗಿತ್ತು ಅವನಿಗೆ. ಸೊ ಏನಿದೆ ಈಗ ಪ್ರತಿಯೊಂದು ಸೈನ್ಸ್ದು ಅದರದೇ ಅಂತ ಒಂದು ಬೆನಿಫಿಟ್ಸ್ ಇದೆ, ಅದರದೇ ಅಂತ ಒಂದು ಸೈಡ್ ಎಫೆಕ್ಟ್ಸ್ ಇದೆ. ಬಟ್ ಯಾವುದೋ ವ್ಯಾಕ್ಸಿನ್ ಮಾರ್ಕೆಟ್ನಲ್ಲಿ ಲಾಂಚ್ ಮಾಡಬೇಕಂದ್ರೆ ಒಂದು eight to ten years study ಮಾಡಿನೇ ಲಾಂಚ್ ಮಾಡ್ತಾರೆ. ಪ್ಯಾಂಡಮಿಕ್ನಲ್ಲಿ ಫೇರ್ ಜಾಸ್ತಿ ಇತ್ತು, ಭಯ ಜಾಸ್ತಿ ಇತ್ತು, ಏನೋ ಮಾಡಿ ಗೌರ್ಮೆಂಟ್ಗೆ ಒಂದು ಜನರಿಗೆ ಸೊಲ್ಯೂಷನ್ ಕೊಡಬೇಕಾಗಿತ್ತು. ಮಾರ್ಕೆಟ್ನಲ್ಲಿ ಬರೀ ಒಂದು ವರ್ಷ ಸ್ಟಡಿನಲ್ಲಿನೇ ಅದು ವ್ಯಾಕ್ಸಿನ್ ಲಾಂಚ್ ಆಯಿತು. ಬಟ್ ಅದರದ್ದು ಅಡ್ಡ ಪರಿಣಾಮ ಇವಾಗ ಜನರಿಗೆ ಗೊತ್ತಾಗ್ತಿದೆ. ಅದು ಸೆಕ್ಸುವಲ್ ಡಿಸ್ಫಂಕ್ಷನ್ ಇರ್ಬೋದು. ಇವಾಗ ಎಷ್ಟೋ ಯಂಗ್ ಹುಡುಗರ್ನಲ್ಲಿ ಆ್ಯಕ್ಚುಲಿ ಪ್ರೋಸ್ಟೇಟ್ ಅಂತ ಗ್ರಂಥಿ ಇರುತ್ತೆ. ಇಲ್ಲಿ ಪ್ರೋಸ್ಟೇಟ್ ಗ್ರಂಥಿ ಯೂಸಲಿ ಐವತ್ತೈದು ಅರವತ್ತು ಮೇಲೆ ಸ್ವಲ್ಪ ಸ್ವೆಲ್ಲಿಂಗ್ ಬರುತ್ತೆ. ಬಟ್ ಇವತ್ತು ನಾಳೆ ನೀವು ನೋಡಿ ಒಂದು thirty to thirty five percent young population age group of ಮೂವತ್ತರಿಂದ ನಲ್ವತ್ತು ವರ್ಷ ಅವರಿಗೆ ಎಲ್ಲರಿಗೂ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಇದೆ. ಅದು ಒಂದು ಸೈಡ್ ಎಫೆಕ್ಟ್ ವ್ಯಾಕ್ಸಿನ್ದು. ಆ ಪ್ರೋಟೀನ್ ಸ್ಪೈಕ್ಸ್ ಅಂತ ಹೇಳ್ತೀವಲ್ಲ, ಅಲ್ಲಿ ಟೆಸ್ಟಿಸ್ನಲ್ಲಿ ಹೋಗ್ಬಿಟ್ಟು ಡ್ಯಾಮೇಜ್ ಮಾಡಿದೆ, ಸ್ಪರ್ಮ್ ಕ್ವಾಲಿಟಿ ಡ್ರಾಪ್ ಆಗ್ತಾ ಇದೆ. ಇವತ್ತು ಒಂದು ರ್ಯಾಂಡಮ್ಲಿ ಒಂದು ಏಜ್ ಗ್ರೂಪ್ ಆಫ್ ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಯಾರೋ ಒಂದು ಮೇಲ್ಗೆ ಕರೆದ್ಬಿಟ್ಟು ಒಂದು ಸೀಮನ್ ಅನಲೈಸಿಸ್ ಮಾಡಿದ್ರೆ ಅದರಲ್ಲಿ ಆಲ್ಮೋಸ್ಟ್ ಒಂದು ಫಾರ್ಟಿ ಪರ್ಸೆಂಟ್ ಟು ಫಿಫ್ಟಿ ಪರ್ಸೆಂಟ್ಗೆ ಸ್ಪರ್ಮ್ ಪ್ರಾಬ್ಲಮ್ ಇದೆ.
ಸುಮ್ಮನೆ ರ್ಯಾಂಡಮಾಗಿ ಕರೀರಿ,
ರ್ಯಾಂಡಮ್ ಆಗಿ ಯಾರಿಗೂ ಕರೀರಿ ನೀವು, ಸ್ಪರ್ಮ್ ಪ್ರಾಬ್ಲಮ್ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇದೆ. ಸೊ ಅದಕ್ಕೆ ಈಗ ಬೆಂಗಳೂರಿನಲ್ಲಿ ನನ್ನ ಹತ್ರ ಮೊನ್ನೆ ಒಬ್ಬರು ಲಾಯರ್ ಬಂದು ಅವ್ರು ಹೇಳ್ತಾ ಇದ್ರು, number of divorce filing cases in Bengaluru ಸಿಟಿನಲ್ಲಿನೇ ಒಂದು ವರ್ಷಕ್ಕೆ ಒಂದು ಕಾಲ್ನಲ್ಲಿ ಬರೀ ಐದುನೂರು ಅಥವಾ ಆರುನೂರು ಇತ್ತಂತೆ, ಇವಾಗ ಆಲ್ಮೋಸ್ಟ್ ಸೆವೆನ್ ಥೌಸಂಡ್ ಆಗಿದೆ ಒಂದು ವರ್ಷಕ್ಕೆ. ಅದರಲ್ಲಿ ನೈಂಟಿ ಪರ್ಸೆಂಟ್ ಜನರದ್ದು ಒಂದೇ ಸ್ಟೇಟ್ಮೆಂಟು, ಪುರುಷನಲ್ಲಿ ಗಂಡಸ್ತನ ಇಲ್ಲ, ಇವನ ಹತ್ರ ಗಂಡಸ್ತನನೇ ಇಲ್ಲ, ಅದಕ್ಕೆ ನಾನು ಡೈವರ್ಸ್ ಕೊಡ್ತಾ ಇದ್ದೀನಿ ಅಂತ.
ಅವನಿಗೆ ನನ್ನ ಲೈಂಗಿಕ ಬಯಕೆಗಳನ್ನ ತೀರ್ಸೋಕ್ಕಾಗ್ತಾ ಇಲ್ಲ.
ಎಸ್. ಮತ್ತು ಅದರಲ್ಲಿ ಮತ್ತೊಂದು ಸ್ಪೆಷಾಲಿಟಿ ಏನಂದರೆ, ಅದು ಜಸ್ಟ್ ಮದುವೆಯಾಗಿ ಮೂರು ತಿಂಗಳ ಒಳಗಡೆನೇ ಇದೆ.
ಓ, ಯಾವುದೋ ವರ್ಷ ಎರಡು ವರ್ಷ ಅಲ್ಲ,
ಇಲ್ಲ ಇಲ್ಲ, ಜಸ್ಟ್ ಮದುವೆಯಾಗಿ ಮೂರು ತಿಂಗಳ ಒಳಗಡೆನೆ.
ಯಾಕಂದ್ರೆ ಗೊತ್ತಾಗ್ಬಿಡ್ತಲ್ಲ ಮೂರು ತಿಂಗಳಲ್ಲಿ.
ಹ್ಞೂ ಮೂರು ತಿಂಗಳಲ್ಲಿ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಒಂದೊಂದು ಸತಿ ಏನು ಅನಿಸ್ತೈತೆ, ನಾವೆಲ್ಲೋ ಪ್ರೋಗ್ರೆಸ್ ಮಾಡ್ತಾ ಇದೀವಿ, ಇಲ್ಲ ಅಂತಿಲ್ಲ, ನಾವೆಲ್ಲೋ ಗುಡ್ ಅಚೀವ್ಮೆಂಟ್ಸ್ ಇದೆ, ಬಟ್ ಸಮ್ how ಹೆಲ್ತ್ನಲ್ಲಿ ನಾವು ವೀಕ್ ಆಗ್ತಾ ಇದೀವಿ. ಸೊ ಇದು ಸೃಷ್ಟಿನ ನಾವು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೋಬೇಕು. ಪರ್ಸ್ನಲ್ ಗ್ರೋತ್ ಇದ್ದೇ ಇರುತ್ತೆ, ಎಲ್ಲರಿಗೆ ಕೆಲಸ ಮಾಡಲೇಬೇಕು, ಸಂಪಾದನೆ ಮಾಡಲೇಬೇಕು, ತಪ್ಪೇನಿಲ್ಲ ಸಂಪಾದನೆ ಮಾಡೋದ್ರಲ್ಲಿ. ಬಟ್ ವೆರಿ ಸೇಮ್ ಟೈಮ್ ನಾವು ನಮ್ಮ ಹೆಲ್ತ್ನೂ ಸ್ವಲ್ಪ ಗಮನ ಕೊಡಬೇಕು. ಪಾಪ ಈಗ ಎಷ್ಟೋ ಜನ ಈಗ ಬೆಂಗಳೂರಿನಲ್ಲಿನೇ I ಟಿನಲ್ಲಿ ನೈಟ್ ಡ್ಯೂಟಿ ಮಾಡೋರು ಎಷ್ಟು ಜನ ಇರ್ತಾರೆ, night duty long hours ಮಾಡೋರು.
Night duty, ಆಮೇಲೆ long hours, ಬೆಳಗ್ಗೆ ಹೋಗ್ತಾರೆ, ರಾತ್ರಿ ಹನ್ನೆರಡು ಗಂಟೆಗೆ ಬರ್ತಾರೆ, ಇಲ್ಲ ರಾತ್ರಿ ಎರಡು ಗಂಟೆಗೆ ಶುರು ಆಗುತ್ತೆ.
ಈಗ ಇದು ನೈಟ್ ಡ್ಯೂಟಿ ಮಾಡಿ ಎಷ್ಟೋ ಜನರಿಗೆ ಯಂಗ್ ಏಜ್ನಲ್ಲಿನೇ ಡಯಾಬಿಟೀಸ್ ಬರ್ತಾ ಇದೆ, ಸೆಕ್ಸುವಲ್ ಪ್ರಾಬ್ಲಮ್ ಬರ್ತಾ ಇದೆ, ಒಬೆಸಿಟಿ ಬರ್ತಾ ಇದೆ, ಡಿಪ್ರೆಷನ್ ಬರ್ತಾ ಇದೆ, ಹೇರ್ ಲಾಸ್ ಬರ್ತಾ ಇದೆ, ಓವರ್ ಆಲ್ ಮೆಟಬಾಲಿಕ್ ಡಿಸಾರ್ಡರ್ಸ್ ಅವನ ಬಾಡಿನಲ್ಲಿ ಜಾಸ್ತಿ. ಬಟ್ ಏನಿದೆ ಅವನಿಗೆ ಈಗ ದುಡ್ಡಿನ ಆಸೆದಿಂದ ಮಾಡ್ತಾ ಇದ್ದಾನೆ ಅಷ್ಟೆ. ಇವಾಗ ನಮ್ಮ ಹತ್ರ ಲಾಸ್ಟ್ ವೀಕೆ ಒಂದು ಪೇಷಂಟ್ ಬಂದಿದ್ನು, he was very all right ಒಂದು ಎರಡು ವರ್ಷ ಮುಂಚೆ. ಎರಡು ವರ್ಷದಿಂದ ನೈಟ್ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದೇನೆ. ಇವಾಗ ಮೊನ್ನೆ on of sudden seven K G eight K G weight loss ಆಯ್ತಂತ sugar test ಮಾಡಿದ್ರೆ ಫೋರ್ ಹಂಡ್ರೆಡ್ ಶುಗರ್ ಇದೆ. He is hardly thirty two
ಮೂವತ್ತೆರಡು ವರ್ಷಕ್ಕೆ ಶುಗರಾ?
ಶುಗರು. ಇವಾಗ ಶುಗರ್ ಪಿಲ್ಸ್ ಮೇಲೆ ಅವನಿಗೆ ಇದ್ದಾನೆ.
ಇಡೀ ಲೈಫ್ ತಗೋಬೇಕಿನ್ನು.
ಈಗ ಏನು ಮಾಡಬೇಕು? ಸೊ ಇವೆಲ್ಲ ಈಗ ನೈಟ್ ಡ್ಯೂಟಿ ಬಿಡು ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಈಗ ಒಬ್ಬರೊಬ್ಬರು ಫ್ಯಾಮಿಲಿ ಕಮಿಟ್ಮೆಂಟ್ ಇರುತ್ತೆ. ಬಟ್ ಅಟ್ಲೀಸ್ಟ್ ಯಾರು ನೈಟ್ ಡ್ಯೂಟಿ ಮಾಡ್ತಾರೆ ಡೇ ಟೈಮ್ನಲ್ಲಿ ಕರೆಕ್ಟಾಗಿ ನಿದ್ರೆ ಮಾಡಬೇಕು.
ಹ್ಞೂ
ಆಯುರ್ವೇದನಲ್ಲಿ ಏನು ಹೇಳಿದ್ರು ಅಂದರೆ ದಿನಚರ್ಯ ಮತ್ತು ಋತುಚರ್ಯ ಅಂತ ಹೇಳಿದ್ದಾರೆ. ದಿನಚರ್ಯ ಅಂದರೆ ಒಂದೊಂದು ದಿವಸನಲ್ಲಿ ಏನೇನು ಮಾಡಬೇಕು.
ಹಾಂ
ಸೊ ಫಸ್ಟು ನಾಲ್ಕೂವರೆ ದಿನ ಐದು ಗಂಟೆಗೆ ಅವ್ನು ಎದ್ದೇಳ್ಬೇಕು, ಬ್ರಹ್ಮಚ ಬ್ರಹ್ಮ ಮುಹೂರ್ತನಲ್ಲಿ ಎದ್ದೇಳ್ಬೇಕು.
ಹ್ಞೂ
ಅವನು ಏನಿದೆ ಮಲತ್ಯಾಗ ಮಾಡಬೇಕು, ಮಲತ್ಯಾಗ ಮಾಡಿದ್ಮೇಲೆ ಡೈಲಿ ಅವನು ವ್ಯಾಯಾಮ ಮಾಡಬೇಕು. ಆಮೇಲೆ ದಂತಧಾವನ ಅಂದರೆ ಬ್ರಷ್ ಮಾಡಬೇಕು, ಜೀವನ ಇರ್ಲಿಕ್ಕಂದ್ರೆ ನಾಲ್ಗೆನ ಟೆನ್ ಮಾಡಬೇಕು, ಸ್ನಾನ ಮಾಡಬೇಕು, ಕೆಲಸ ಮಾಡಬೇಕು. ಆಮೇಲೆ ಸಾಯಂಕಾಲ ಆರೂವರೆ ಒಳಗಡೆ ಅಂದರೆ ಸೂರ್ಯ ಮುಳುಗೋಕ್ಕಿಂತ ಮುಂಚೆನೇ ನಾವು ಊಟ ಮಾಡಬೇಕು, ರಾತ್ರಿದು ಲೇಟ್ ಮಾಡಬಾರ್ದು ಅಂತ ಹೇಳ್ತಾರೆ.
ರಾತ್ರಿ ಹನ್ನೊಂದುವರೆ ತಿನ್ಬಾರ್ದಾ?
ಇಲ್ಲ ಇಲ್ಲ ಇಲ್ಲ, ಯಾಕಂದರೆ ಒಂದು ಎಂಟು ಆದಮೇಲೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಏನಿರುತ್ತೆಲ್ಲ ಪಾಸ್ ಮೋಡ್ನಲ್ಲಿ ಹೋಗ್ಬಿಡುತ್ತೆ. ಆವಾಗ ತಿಂದಿದ್ದ ಊಟನ ಡೈಜೆಸ್ಟ್ ಮಾಡೋಕೆ ನಮ್ಮ ಲಿವರ್ ರೆಡಿಯಾಗಿದ್ದಿರುತ್ತೆ. ಆ ಟೈಮ್ನಲ್ಲಿ ಇವಾಗ ಒಂದು ಲೇಬರ್ ಇದ್ದಾನೆ ಅಂತ ತಿಳ್ಕೊಳ್ಳಿ, ಇಡೀ ದಿನ ಕೆಲಸ ಮಾಡಿಬಿಟ್ಟು ಈಗ ಆರು ಗಂಟೆಗೆ ಅವ್ನ ಮನೆ ಹೋಗೋ ಟೈಮಿಗೆ ಏ ಇಲ್ಲಪ್ಪ ಇನ್ನೊಂದು ಸ್ವಲ್ಪ ಮುಗಿಸೋಗಿ ಅಂದ್ರೆ ಎಷ್ಟು ಕೋಪ ಬರುತ್ತೆ ಅವನಿಗೆ.
ಹಾಂ ಹಾಂ ಕರೆಕ್ಟು.
ಆ ಥರನೇ ನಮ್ಮ ಲಿವರ್ಗೆ ಅವಾಗ ಇಡೀ ದಿನ ಈ ಕೆಲಸ ಮಾಡಿಬಿಟ್ಟು ಇವಾಗ ಸ್ವಲ್ಪ ಪಾಸ್ ಮೂಮೆಂಟ್ನಲ್ಲಿ ಹೋಗುವಾಗ ನಾವು ಅವನಿಗೆ ಕೆಲಸ ಕೊಟ್ಬಿಟ್ರೆ ಒಂದು ದಿನ ಮಾಡ್ತಾನೆ, ಎರಡು ದಿನ ಮಾಡ್ತಾನೆ, ಅದಕ್ಕೆ ಫ್ಯಾಟಿ ಲಿವರ್ಗಳು ಜಾಸ್ತಿ, ಅದಕ್ಕೆ ಒಬೆಸಿಟಿಗಳು ಜಾಸ್ತಿ, ಅದಕ್ಕೆ pancreas problem, diabetes, hypertension, thyroid, stroke ಇವೆಲ್ಲ ಜಾಸ್ತಿ.
ಓಟಿ.
ಯಾವಾಗ ಊಟ ಮಾಡ್ಬೇಕು ಅವಾಗೇ ಊಟ ಮಾಡಬೇಕು, ಯಾವಾಗ ಸಂಭೋಗ ಮಾಡ್ಬೇಕು ಅವಾಗೇ ಸಂಭೋಗ ಮಾಡಬೇಕು, ಯಾವಾಗ ನಿದ್ದೆ ಮಾಡ್ಬೇಕು ಅವಾಗೇ ನಿದ್ದೆ ಮಾಡಬೇಕು. ಆಮೇಲೆ ಮತ್ತೊಂದು ಏನಂದ್ರೆ ಶೀಘ್ರಸ್ಖಲನ. ಶೀಘ್ರಸ್ಖಲನ ಅಂದ್ರೆ ಬಿಫೋರ್ ಟೈಮ್ ಎಜಾಕ್ಯುಲೇಟ್ ಅಥವಾ ಔಟ್ ಆಗೋದು.
ಹಾಂ
ಈಗ ಒಂದು ಹೇಳ್ಬೇಕಂದ್ರೆ ನ್ಯಾಚುರಲ್ ಸೆಕ್ಸ್ ಮಾಡ್ಬೇಕಂದ್ರೂ ಒಂದು ಮಹಿಳೆಗೆ ತೃಪ್ತಿ ಸಿಗ್ಬೇಕಂದ್ರೆ ಒಂದು ಐದಿಂದ ಏಳು ನಿಮಿಷ ಗಂಡ ಹೆಂಡತಿ ಸೇರಬೇಕು. ಅದು ಫೋರ್ ಪ್ಲೇ ಬಿಟ್ಟು ಹೇಳ್ತಾ ಇದ್ದೀನಿ.
ಫೋರ್ ಪ್ಲೇ ಬಿಟ್ಟೆ.
ಫೋರ್ ಪ್ಲೇನೇ ಒಂದು ಎರಡು ಮೂರು ನಿಮಿಷ ಅಟ್ಲೀಸ್ಟ್ ಒಂದು ಫಿಮೇಲ್ ಆಕ್ಟಿವೇಟ್ ಆಗಬೇಕಂದ್ರೆ ಐದು ನಿಮಿಷ ಬೇಕು.
ಹ್ಞೂ
ಇಮಿಡಿಯೇಟ್ಲಿ ಮೇಲ್ ಥರ ಇರಲ್ಲ. ಮೇಲ್ ಕಾಮಿಚೆಗೆ ಅಂದರೆ ಒಂದು ಬೆಂಕಿ ಥರ ಇರುತ್ತೆ, ತುಂಬ ಬೇಗ ಎದ್ಬಿಡುತ್ತೆ ಮತ್ತು ಇಮಿಡಿಯೇಟ್ಲಿ ಅಷ್ಟೇ ಬೇಗ ಡೌನ್ ಆಗಿಬಿಡುತ್ತೆ ಬೆಂಕಿ.
ಹಾಂ ಹಾಂ
ಬಟ್ ಮಹಿಳೆಯರ ಕಾಮಿಚ್ಛೆ ಆ ಥರ ಇರಲ್ಲ, ಅದು ನೀರು ಥರ ಇರುತ್ತೆ.
ಹಾಂ
ಒಂದು ನದಿ ಹೇಗೆ ಸ್ಲೋಲಿ ಹರುತ್ತೆ ನೋಡಿ, ಆ ಥರ ನೀವು ಸ್ಲೋಲಿ ಪಿಕಪ್ ಆಗ್ತಾರೆ.
ಹಾಂ
ಇವಾಗ ನಿಮ್ಮ ಮೂಡ್ ಆಗಿದೆ ಅಂತ ಇಮಿಡಿಯೇಟ್ಲಿ ಹೋಗ್ಬಿಟ್ಟು ಇಂಟರ್ಕೋರ್ಸ್ ಮಾಡಿದ್ರೆ ಅವ್ರಿಗೆ ಏನು ಗೊತ್ತೇ ಆಗಲ್ಲ.
ಅವ್ರು ಆ್ಯಕ್ಟಿವೇಟ್ ಮಾಡ್ಬೇಕಾ ಫೀಲ್ ಆಗಲ್ಲ ಅವರಿಗೆ.
ಫೀಲೇ ಆಗಲ್ಲ.
ಅವ್ರು ಆ್ಯಕ್ಟಿವೇಟ್ ಆಗಬೇಕು, ಅವರು ಆರ್ಗ್ಯಾಸಮ್ ರೀಚ್ ಆಗಬೇಕಂದ್ರೆ ಒಂದು ಐದು ನಿಮಿಷನೋ ಏಳು ನಿಮಿಷನೋ ಫಸ್ಟ್ ಫೋರ್ ಪ್ಲೇ ಮಾಡಿಬಿಟ್ಟು ಅವ್ರಿಗೆ ಆ್ಯಕ್ಟಿವೇಟ್ ಮಾಡಬೇಕು. ಆಮೇಲೆ ಆ್ಯಕ್ಟಿವ್ ಸೆಕ್ಸ್ ಆಗಬೇಕು ಒಂದು ಐದು ನಿಮಿಷನೋ ಏಳು ನಿಮಿಷನೋ. ಬಟ್ ಇವಾಗ ಆಲ್ಮೋಸ್ಟು ಏನಾಗಿದೆ ಅಂದರೆ ತುಂಬ ಜನರದ್ದು ಏನು ಕಂಪ್ಲೇಂಟ್, ಯಂಗ್ ಏಜ್ ಆಗಲಿ ಓಲ್ಡ್ ಏಜ್ ಆಗಲಿ ಅಥವಾ ಡಯಾಬಿಟಿಸ್ ಪೇಷಂಟ್ ಆಗಲಿ, ಸ್ಖಲನ ಬೇಗ ಆಗ್ತಿದೆ, ಸ್ಖಲನ ಬೇಗ ಆಗ್ತಾಯಿದೆ. ಸೊ ಅದು ಮೇನು ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್, ಹಾರ್ಮೋನ್ ಬಾಡಿನಲ್ಲಿ ಕಡಿಮೆ ಆದ್ರೆ ಆ ಥರ ಆಗ್ತಾಯಿದೆ. ವೀರ್ಯ ತುಂಬ ತಳುವಾಯಿತು, ಅದರದಿಂದ ಆಗ್ತಾದೆ. ತುಂಬ ಜನರಿಗೆ ವೀರ್ಯ ತಳು. ಇವಾಗ ಈಗ ಎರಡು ಬಾಟಲ್ ತಗೊಳ್ಳಿ, ಒಂದು ಬಾಟಲ್ನಲ್ಲಿ ನೀರು ತಗೊಳ್ಳಿ, ಒಂದು ಬಾಟಲ್ನಲ್ಲಿ ಜೇನುತುಪ್ಪ ತಗೊಳ್ಳಿ, ಎರಡನ್ನೂ ಉಲ್ಟಾ ಮಾಡಿ, ನೀರು ಬೇಗ ಹೋಗ್ಬಿಡೋದು, ಜೇನುತುಪ್ಪ ನಿಧಾನವಾಗಿ ಹೋಗುತ್ತೆ.
ಹಾಂ, ಹೌದು, ನಿಧಾನ ಹೋಗುತ್ತೆ.
ಅದೇ ಕಾಮ. ವೀರ್ಯ ನಿಮ್ದು ಎಷ್ಟು ಗಟ್ಟಿಗಿದೆಯಲ್ಲ ಅಷ್ಟೇ ನಿಮಗೆ ಟೈಮಿಂಗ್ ಜಾಸ್ತಿ ಸಿಗುತ್ತೆ. ವೀರ್ಯ ಎಷ್ಟು ನೀರು ಥರ ಇದೆ ಅಷ್ಟು ಬೇಗ ನೀವು ಡಿಸ್ಚಾರ್ಜ್ ಆಗಿಬಿಡ್ತೀರ.
So simple.
So simple.
ಹಾಂ
ನಾನು ಒಂದು ಹೋಮ್ ರೆಮಿಡಿ ಹೇಳ್ತೀನಿ. ಇವಾಗ ಚಳಿಗಾಲ ಇದೆಯಲ್ಲ, ಯಾರೂ ಮಾಡ್ಬೋದು ಮತ್ತು ಆರಾಮಾಗಿ ಯೂಸ್ ಮಾಡ್ಬೋದು.
ಹಾಂ,
ಇದು ಏನಂದರೆ ಫಸ್ಟು ಮೂರು ಐಟಮ್ ತೊಗೋಬೇಕು. ಒಂದಂದರೆ ಹಸಿ ಖರ್ಜೂರ. ಹಸಿ ಖರ್ಜೂರ ಎಲ್ಲಿ ಬೇಕಾದ್ರೆ ನಿಮಗೆ ಡ್ರೈ ಫ್ರೂಟ್ಸ್ ಅಂಗಡಿನಲ್ಲಿ ಸಿಗುತ್ತೆ. ಅದು
ಹಸಿ ಖರ್ಜೂರ ಮೀನ್ you mean ಒಣಗೋಗಿರುತ್ತಲ್ಲ ಅದ ಒಣ ಖರ್ಜೂರ ಅಲ್ಲ, ಈ ಖರ್ಜೂರ ಅಂತಾರಲ್ಲ ಹಿಂಗೆ ಬಾ ಖರ್ಜೂರ ಡೇಟ್.
ಖರ್ಜೂರ ಇರ್ತಾರಲ್ಲ, ಖರ್ಜೂರ ಡೇಟ್ ಡ್ರೈ ಇಲ್ಲ, ವೆಟ್.
ಹಾಂ, ವೆಟ್.
ಹಾಂ, ಅದು ಒಂದು ಒನ್ ಕೆ ಜಿ ತಗೋಬೇಕು.
ಹಾಂ, ಹ್ಞೂ,
ಒನ್ ಕೆ ಜಿ ನ್ಯಾಚುರಲ್ ಆಗಿ ಎಲ್ಲೂ ಕಲೆಕ್ಟ್ ಮಾಡಿದಿದ್ರೆ ಜೇನುತುಪ್ಪ ತಗೊಳ್ಳಿ. ಒನ್ ಕೆ ಜಿ ಕೆಮಿಕಲ್ ಹಾಕಿದಿರಲ್ಲ.
ಈ ಕೆಮಿಕಲ್ ಹಾಕಿರೋದಲ್ಲ. ಹಾಂ,
ಈ ಕಡೆ ಉತ್ತರ ಕರ್ನಾಟಕ ಕಡೆ, ಮಂಗಳೂರು ಕಡೆ ಎಲ್ಲ, ದಾಂಡೇಲಿ ಸೈಡ್ ಎಲ್ಲ ನ್ಯಾಚುರಲ್ ಆಗಿ ಕಲೆಕ್ಟ್ ಮಾಡಿದ ಜೇನುತುಪ್ಪ ಇರುತ್ತೆ.
ದಾಂಡೇಲಿ. ಹಾಂ ಹಾಂ, ನಮ್ಮ ದಾಂಡೇಲಿ ನರಸಿಂಹ ಭಟ್ರು ತಾವು.
ಹಾಂ ಹಾಂ ಹಾಂ
ಹ್ಞೂ
ನಿಮ್ಗೆ ಇದು ಹನಿ ಅಶ್ವಗಂಧ, ಸ್ಪೆಷಲಿ ಎನರ್ಜಿ ಬೂಸ್ಟರ್ ಇದು.
ಒಂದು ಕೆ ಜಿ ಜೇನುತುಪ್ಪ, ಒಂದು ಕಾಲು ಕೆ ಜಿ ಬಿಳಿ ಎಳ್ಳು, ಈ ಮೂರು ಐಟಮ್ ತೊಗೊಂಡಾದ್ಮೇಲೆ ಮನೆಯಲ್ಲಿ ನೀವು ಒಂದು ಗ್ಲಾಸಿನ ಭರಣಿ ಇಟ್ಕೊಳ್ಳಿ.
ಹಾಂ ಹಾಂ, ಜಾಡಿ ಜಾಟಿ ಜಾಡಿ
ನೀವೇನು ಪಿಕ್ಕಲ್ ಹಾಕಕ್ಕೆ ಇಡ್ತೀರಲ್ಲ, ಗ್ಲಾಸ್ ಬಾಟಲ್ ಇರಬೇಕದು, ಹಾಂ ಟ್ರಾನ್ಸ್ಪರೆಂಟ್ ಇರಬೇಕದು. ಏನು ಮಾಡಿ, ಫಸ್ಟು ಖರ್ಜೂರ ಒಳಗಡೆ ಬೀಜ ತೆಗೆದುಬಿಟ್ಟು ಎಲ್ಲ ಖರ್ಜೂರದ ಜಾರ್ನಲ್ಲಿ ಹಾಕಿ, ಆಮೇಲೆ ಕಾಲು ಕೆ ಜಿ ಎಳ್ಳನ್ನು ಹಾಕಿ, ಆಮೇಲೆ ಲಾಸ್ಟಿಗೆ ಅದು ಜೇನುತುಪ್ಪ ಹಾಕಿ, ಮೂರು ಇಂಗ್ರೀಡಿಯೆಂಟ್ನ ಚೆನ್ನಾಗಿ ಮಿಕ್ಸ್ ಮಾಡಿ. ಅದಕ್ಕೆ ಆಮೇಲೆ ಮುಚ್ಚಳ ಹಾಕ್ಬಿಟ್ಟು ಡಕ್ನ ಹಾಕ್ಬಿಟ್ಟು ಎಂಟು ದಿನ ಏನು ಮಾಡ್ಬೇಕಂದ್ರೆ ಎವ್ರಿ ಡೇ ಒನ್ ಅವರ್ ಬೆಳಗ್ಗೆ ಒಂದು ಏಳುವರೆದಿಂದ ಎಂಟೂವರೆವರೆಗೆ ಬಿಸಿಲಿಗೆ ತೆಗೆದಿಟ್ಟು ಡೈಲಿ ಬೆಳಗ್ಗೆ ನಿಮ್ಮ ವಿಂಡೋನಲ್ಲಿನೋ ಟೆರಿಸ್ ಮೇಲೇನೋ ಒನ್ ಅವರ್ ಡೈಲಿ ಒನ್ ಅವರ್ ಸನ್ಲೈಟ್ ತಿನ್ಬೇಕದು.
ಬಿಸಿಲಿಗೆ
ಎಂಟು ದಿವಸ ಆದಮೇಲೆ ದಿನ ಬೆಳಗ್ಗೆ ಎದ್ದಾದ್ಮೇಲೆ ಬ್ರಷ್ ಆದಮೇಲೆ ಎರಡೆರಡು ಖರ್ಜೂರ ತಿನ್ನಿ. ಆ ಖರ್ಜೂರಾಗೆ ಜೇನುತುಪ್ಪ ಅಂಟಿಸಿರುತ್ತೆ, ಎಳ್ಳು ಅದರ ಜೊತೆ ಮಿಕ್ಸ್ ಆಗಿದ್ದಿರುತ್ತೆ, ಸೂರ್ಯನ ಬಿಸಿಲು ಬಿದ್ದಿದ್ದಿರುತ್ತೆ.
ಸೂರ್ಯನ ಬಿಸಿಲು ಬಿದ್ದಿರುತ್ತೆ
ಇಷ್ಟು ಒಳ್ಳೆ ಔಷಧಿ ಗುಣ ಬರುತ್ತೆ. ಹೇಳ್ಬೇಕಂದ್ರೆ ಇದು ಇಷ್ಟು ಮಾಡಿದ್ರೆ ನಿಮ್ಗೆ ಯಾವುದೋ ಲೈಂಗಿಕ ಸಮಸ್ಯೆಗೆ ಅಥವಾ ಯಾವುದೋ ಸೆಕ್ಸ್ ಪ್ರಾಬ್ಲಮಿಗೆ ಡಾಕ್ಟರ್ ಹತ್ರ ಹೋಗೋದು ಅವಶ್ಯಕತೆನೇ ಇಲ್ಲ.
ಇಷ್ಟೇ.
ನಿಮ್ಮ ನಿಮ್ಮ ಹತ್ರ ಇಷ್ಟು ಪವರ್ ಬರುತ್ತೆ, ಇಷ್ಟು ಪವರ್ ಬರುತ್ತೆ. ನೀವು ನನಗೂ thanks ಹೇಳ್ತೀರಾ ಮತ್ತು ತಮಗೂ ತಮ್ಮ ವ್ಯೂವರ್ಸ್ ಏನಿದೆ ಸರ್ thank you sir. ಯಾಕಂದರೆ ಸ್ಪೆಷಲಿ ಇವಾಗ ಚಳಿಗಾಲ ಅಲ್ಲ, ಇದು best time to have sex.
ಹೌದು,
Param sir ಹೇಳ್ಬೇಕಂದ್ರೆ this is the best time to have sex.
ಹೌದಾ? ಹಾಂ,
ಇವಾಗ ಏನು ಋತು ಬರ್ತಾ ಇದೆಯಲ್ಲ, ಇವಾಗ ಶರದ್ ಋತು, ಆಮೇಲೆ ಹೇಮಂತ, ಆಮೇಲೆ ಶಿಶಿರ, ಆಮೇಲೆ ವಸಂತ. ಈ ನಾಲ್ಕು ಋತು ಅಂದರೆ ಆಯುರ್ವೇದನಲ್ಲಿ ಹೇಳ್ತಾರೆ ಸೆಕ್ಸ್ಗಾಗಿ ಬೆಸ್ಟ್. ಸ್ಪೆಷಲಿ ಮಕ್ಕಳಿಗಾಗಿ ಏನಾದರೂ ಪ್ಲ್ಯಾನ್ ಮಾಡ್ತಾ ಇದ್ರೆ the best time Karthik ಮಾಸ ಆದಮೇಲೆ. ಸೆಕ್ಸ್ ಚೆನ್ನಾಗಿರ್ಬೇಕಂದ್ರೆ ಇದು ಜೇನುತುಪ್ಪ ಆಗಲಿ, ಖರ್ಜೂರ ಆಗಲಿ, ಎಳ್ಳಾಗಲಿ ಫುಲ್ ಪವರ್ ಇರುತ್ತೆ. ನೀವು ಕೋಲ್ಹಾಪುರ್ ಸೈಡ್ ಹೋಗಿ ಅಥವಾ ಬೆಳಗಾಂ ಸೈಡ್ ಹೋಗಿ ಅಥವಾ ಹರಿಯಾಣ ಹೋಗಿ, ಯಾರು ಕುಸ್ತಿ ಪೈಲ್ವಾನ್ರ ಅಂತ ಇರ್ತಾರಲ್ಲ, ಅಖಾಡ ಪೈಲ್ವಾನ್ ಯಾರು ಇರ್ತಾರಲ್ಲ, ಹಾಂ, ಅವರು ಡೈಟ್ ನೋಡಿ ಇದೇ ಫಾಲೋ ಮಾಡೋದು.
ಹ್ಞೂ ಜಟ್ಟಿ ಜಟ್ಟಿಗಳು.
ಅವರು ಖರ್ಜೂರ ರೆಗ್ಯುಲರ್ ಆಗಿ ಜಾಸ್ತಿ ತಗೊಳ್ತಾರೆ, ಎಳ್ಳು ಜಾಸ್ತಿ ತಗೊಳ್ತಾರೆ, ಜೇನುತುಪ್ಪ ಜಾಸ್ತಿ ತಗೋತಾರೆ. ಅದಕ್ಕೆ ಅವ್ರ ಹತ್ರ ಅಷ್ಟು ಪವರ್ ಇರುತ್ತೆ. ಒನ್ ಒನ್ ಅವರ್ ಅವರು ಆಟ ಆಡಿದ್ರು ಅವ್ರಿಗೆ ಸ್ವಲ್ಪನೂ ಹಿಂಗೆ ಉಪ್ಸ ಅಂತ ಬರಲ್ಲ. ಇಲ್ಲ ನಾವು ಬಸ್ ಒಂದು ನೂರು ಸ್ಟೆಪ್ ಹತ್ಕೊಂಡ್ರೆ ನಮಗೆ ಉಪ್ಸ ಬರುತ್ತೆ.
ಎರಡು ಮೆಟ್ಲು ಹತ್ಬಿಟ್ರೆ ಬುಸ್ ಬುಸ್ ಅಂತ ಇರುತ್ತೆ.
ಎಸ್ ಎಸ್ ಸೆಕ್ಸ್ ಚೆನ್ನಾಗಿರ್ಬೇಕಂದ್ರೆ ಒಂದು ಬೆಸ್ಟ್ ಟೆಸ್ಟ್ ಹೇಳ್ತೀನಿ ಸರ್. ಐದುನೂರು ಮೀಟರ್ ನೀವು ಬ್ರಿಸ್ಕ್ ವಾಕ್ ಮಾಡಿ, ಐದುನೂರು ಮೀಟರ್ ಐದುನೂರು ಮೀಟರ್ ಬ್ರಿಸ್ಕ್ ವಾಕ್ ಮಾಡಿಬಿಟ್ಟು ಸ್ವಲ್ಪನೂ ಉಪ್ಸ ಬಂದಿಲ್ಲ ಅಂದ್ರೆ ನಿಮ್ಮ ಸೆಕ್ಸ್ ಲೈಫ್ ಚೆನ್ನಾಗಿದೆ ಅಂತ ಅರ್ಥ.
ಸಿಂಪಲ್ ಟೆಸ್ಟು.
ಸಿಂಪಲ್ ಟೆಸ್ಟ್, ನೀವೇ ಮಾಡ್ಕೊಳ್ಳಿ.
ಐನೂರು ಮೀಟ್ರು ವಾಕ್ ಮಾಡಿ ಫಾಸ್ಟಾಗಿ ವಾಕ್ ಮಾಡಿಬಿಟ್ಟು ಉಬ್ಸ ಬಂದರೆ ಸಮಸ್ಯೆ ಇದೆ.
ಬ್ರಿಸ್ಕ್ ವಾಕ್, ಉಪ್ಸ ಬರಬಾರ್ದು. ಉಪ್ಸ ಬರ್ತಾ ಇದೆ, ಈಗ ಫ್ರೆಂಡ್ಸ್ ಜೊತೆ ಟೆಸ್ಟ್ ಮಾಡ್ಬೇಕು ಇವ್ನು ಯಾವ ಲೆವೆಲ್ಗೆ ಇದ್ದಾನಂದ್ರೆ ಏನಾದ್ರು ವಾಕ್ ಮಾಡೋಣ ಅಂತ.
ಸಕ್ಕತ್ತಾಗಿದೆ.
ವಾಕ್ ಮಾಡ್ತಾ ಇದ್ರಿ ಉಪ್ಸ ಬರ್ತಾ ಇದೆ ಅಂದ್ರೆ ಸಮ್ how ನೀವು ಇಂಡೈರೆಕ್ಟ್ಲಿ ಹೇಳ್ಬಿಟ್ಟು ಮಚ್ಚ ಸ್ವಲ್ಪ ನೋಡ್ಕೋ, ಹೆಲ್ತ್ನ ಕಾಪಾಡ್ಕೋ.
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು.
ನಿಮಗೆ ಲೈಂಗಿಕ ಸಮಸ್ಯೆಗಳಿದ್ದರೆ ಅಥವಾ ಕಾಮಜೀವನದ ಸಮಸ್ಯೆಗಳಿದ್ದರೆ ಡಾಕ್ಟರ್ ಮುದ್ಗಾಲೆ ಅವರನ್ನ ಸಂಪರ್ಕಿಸಿ. ಜೊತೆಗೆ ಅವರ ಯೂಟ್ಯೂಬ್ ಚಾನಲ್ ಇದೆ, ನಾರಾಯಣ್ ಮುದ್ಗಾಲೆ ಅಂತ ನೀವು.
ಡಾಕ್ಟರ್ ನಾರಾಯಣ್ ಮುದ್ಗಲೆ ಅಂತ ಯೂಟ್ಯೂಬ್ ಚಾನಲ್ ಇದೆ.
ಜೊತೆಗೆ ಅವರ ಯೂಟ್ಯೂಬ್ ಚಾನಲ್ ಇದೆ ಡಾಕ್ಟರ್ ನಾರಾಯಣ ಮುದ್ಗಾಲೆ ಅಂತ. ನೀವು ಟೈಪ್ ಮಾಡಿದ್ರೆ ಯೂಟ್ಯೂಬಲ್ಲಿ ಸಿಗುತ್ತೆ. ಅವರು ಚಾನಲ್ನ ಫಾಲೋ ಮಾಡಿ, ಒಳ್ಳೊಳ್ಳೆ ವೀಡಿಯೋಸ್ ಇದೆ. ಹಾಗಾಗಿ thank you so much. ನಿಮ್ಮ ಜೀವನ ಚೆನ್ನಾಗಿರಲಿ.
Thank you.